ದೂರ ಯಾತಗೆ
ಎಲ್ಲ ಕಾರ್ಯ ಹಾಳು ಮಾಡಿ ಹಾಕಿದ್ದಿಲ್ಲ.
ಬಾಮೋನನ ದೂರ ಯಾತಗೆ ನಿಂತೆ ಬಾಮೋನನ.
ಹೌದಲ್ಲ?
ಏನಪ್ಪಯ್ಯ?
ದೇವಸ್ಥಾನ ಎಲ್ಲ ಶುದ್ಧ ಮಾಡು ಅಂತ ಹೇಳಿದ್ರೆ ಇಲ್ಲಿ ಒಂದು ಅಶುದ್ಧ ಮಾಡಿದ್ಯಲ್ಲ ನೀವು.
ಅಪ್ಪಯ್ಯ, ಅಶುದ್ಧ ಇಲ್ಲಿ ಬರ್ಲಿಕ್ಕೆ ಕಾರಣ ಉಂಟಪ್ಪಯ್ಯ.
ಓ ಹ್ಮ್
ಅಪ್ಪಯ್ಯ
ಈ ಜನನು ಬೋಧಿಸುವ ಆಸೆಗಿನ್ನಿಲ್ಲ, ದೇಶ ಬಿಡುಗಡೆಯಾಗುವ ಕಾಲ ನಿಮಗೆ ಬಂತಲ್ಲ. ತಾತ
ಅಪ್ಪಯ್ಯ, ಈಶ್ವರನು ಪೂಜಿಸುವ ಆಸೆ ನಮಗಿಲ್ಲ, ದೇಶ ಬಿಡುವ ಕಾಲ ಬಂತಲ್ಲ ಅಪ್ಪಯ್ಯ ಕಳ್ಳ.
ಏನೋ ಅದು ಅದು ಸರಿ ಹೇಳು.
ಈಶ್ವರನು ಪೂಜಿಸುವ ಆಸೆ ನಮಗಿಲ್ಲ, ದೇಶ ಬಿಡುವ ಕಾಲ ಬಂತಲ್ಲ ಅಪ್ಪಯ್ಯ ಕಳ್ಳ.
ಪಯ್ಯಗಳು
ಅಪ್ಪಯ್ಯ ಕಳ್ಳ ಯಾವ್ದೋ ಗೊತ್ತಿಲ್ಲ
ಎಂಥದ್ದು ನೀನು ಹೇಳ್ತಿಂದಲೇ ಅರ್ಥ ಆಗುದಿಲ್ಲಲ್ಲ.
ಅಪ್ಪಯ್ಯ.
ಓ
ಆವತ್ತು ಊರಿನ ಹತ್ತು ಸಮಸಪ್ತಕರು ಸೇರಿ,
ಏ ಹತ್ತು ಸಮಸ್ತರು ಸೇರಿ, ಹೌದು
ಆ ಸಮಸ್ತಕರು ಸೇರಿ ಹರಣ ಕೊರಳಿಗೆ ಒಂದು ಕಂಠಿಹಾರ ಮಾಡಿ ಹಾಕ್ಲಿಲ್ಲ ಅಪ್ಪಯ್ಯ.
ಹೌದಪ್ಪ, ಭೀಕರ ಬರಗಾಲ ಬಂದಿತ್ತು, ಮಳೆ ಇಲ್ಲದೆ ಎರಡು ವರ್ಷ ಸಂದು ಹೋಗಿತ್ತು.
ಹ ಹ
ಆಗ ನಾನೇ ಸೂಚನೆ ಕೊಟ್ಟದ್ದು, ಪರಮೇಶ್ವರ ಅನುಗ್ರಹಕ್ಕೆ ಬೇಕಾಗಿ ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡಿ ಬೇಕಾದ ಹಾಗೆ ಮಳೆ ಬಂದ್ರೆ ಕಂಠಿಹಾರ ಮಾಡಿಸಿ ಆಗ್ತೇವೆ.
ಹ ಹ ಅದರಲ್ಲಿ ಹೆಚ್ಚು ಜನಗಳ ಮಧ್ಯದಲ್ಲಿ ಹೊಂದಿಕೆ ಮಾಡಿದ ನೀವೇ ಅಲ್ವಾ?
ನನ್ನ ಮುಂದಾಳತನದಲ್ಲೇ ಸಂಗ್ರಹ ಮಾಡಿದ್ದು. ಹೌದು ಹೌದೌದು.
ಹೌದಪ್ಪಯ್ಯ, ಹೌದು. ಆವತ್ತು ಹಾಕಿದಂತ ಕಂಠಿಹಾರ ಇವತ್ತಿಲ್ಲ
ಹಾ, ದೇವರ ಕುತ್ತಿಗೆಯಲ್ಲಿ ಯಾವಾಗಲೂ ಇರುವುದಲ್ವೇನದು?
ಅಪ್ಪಯ್ಯ ಕಳ್ಳ, ಯಾರೋ ಗೊತ್ತಿಲ್ಲ, ಹಾರ ಇನ್ನಿಲ್ಲ, ದೇಶ ಬಿಡುವ ಕಾಲ ಬಂತಲ್ಲಪ್ಪಯ್ಯ.
ಅಂದ್ರೆ ಕಳ್ಳತನ ಆಗಿದೆ.
ಹಾರ ಇಲ್ಲ ಅಪ್ಪಯ್ಯ, ಬಾಗಿಲು ಹಾಗೆ ಉಂಟು, ಹಾರ ಇಲ್ಲ ಅಪ್ಪಯ್ಯ.
ಕಾಶಿ, ಈಗ ಗರ್ಭಗೃಹಕ್ಕೆ ಹೋಗುವುದು ಯಾರು?
ಓ, ನೀವು ನಾನು.
ಇಬ್ಬರೇ ಅಲ್ವಾ?
ಹೌದು, ನಾನು ನೋಡ್ಲಿಲ್ಲ.
ನಾನ್ ತೆಗೀಲಿಲ್ಲ, ನೀನ್ ನೋಡ್ಲಿಲ್ಲಲ್ಲ, ನಾನ್ ತೆಗೀಲಿಲ್ಲ, ನೀನು ನೋಡ್ಲಿಲ್ಲ, ನಾನ್ ತೆಗೀಲಿಲ್ಲ, ಹಾಗಿದ್ರೆ ಮತ್ತೆ ಕಳ್ಳ ಯಾರು?
ಹಾ, ತೆಗಿಲಿಲ್ಲ ತೆಗಿಲಿಲ್ಲ. ಯಾರಿರ್ಬೋದು?
ಹಾ, ಸಿಕ್ಕಿ ಬಿದ್ದೆ.
ಯಾರಪ್ಪಯ್ಯ? ಹ?
ಈಗ ನನಗರ್ಥ ಆಯ್ತು, ಎಲ್ಲ ಅವನದ್ದೇ ಕೆಲಸ ಅದು.
ಹ. ಕಳ್ಳ ಯಾರಂತ ನಿಮಗೆ ಗೊತ್ತಿರಲೇಬೇಕಲ್ಲಪ್ಪಯ್ಯ.
ಏನು ಗೊತ್ತಿಲ್ಲದೆ ಈಗ ನೀನ್ ನೋಡ್ಲಿಲ್ಲ ಅಲ್ಲ, ಆರ ನೀನು ನೋಡ್ಲಿಲ್ಲ, ನಾನು ಕದ್ದುಕೊಳ್ಳಿ.
ಹಾ, ಇಲ್ಲ ಇಲ್ಲ, ನಾನು ನೋಡ್ಲಿಲ್ಲ, ನಾನು ನೋಡ್ಲಿಲ್ಲ. ಇಲ್ಲ.
ಹಾಗಿದ್ರೆ ಮತ್ತೆ ಯಾರು? ಅವನೇ ದಿನ.
ಯಾರು? ಮತ್ತೆ ಕಳ್ಳ ಯಾರಂತ ನಿಮಗೆ ಗೊತ್ತಿರೋದಿಲ್ವಾ?
ಹ ಅಲ್ಲ ನನಗೆ ಗೊತ್ತಿಲ್ಲ.
ಅದು ನಿಮ್ಮ ಚಕ್ಷು ಚಕ್ಷು ಚಕ್ಷು.
ಹಾ, ಯಾಕೆಂದ್ರೆ ಅಷ್ಟು ಯೋಚನೆ ಮಾಡುವಂತಹ ಸಾಮರ್ಥ್ಯ ಉಂಟು ನನಗೆ.
ಹೌದಪ್ಪಯ್ಯ.
ನಾನು ಮೊನ್ನೆಯೇ ಲೆಕ್ಕ ಹಾಕಿದ್ದೇನೆ.
ಹಾ, ಎಷ್ಟಿತ್ತು
ಎಂತದ್ದು ಅಲ್ಲ, ಹಾಗಲ್ಲ, ಒಂದು ಲೆಕ್ಕಾಚಾರ ಮಾಡಿದ್ದೇನೆ.
ಲೆಕ್ಕ ಹಾಕುವ? ಹಾ,
ಸುಮ್ಮನೆ ಬಂದು ಭಕ್ತಿ ಭಕ್ತಿ ಅಂತ ನಿಮ್ಮ ಗರ್ಭಗೃಹದೊಳಗೆ ಕುಳಿತುಕೊಳ್ಳಲಿಕ್ಕಿಲ್ಲ.
ಹೌದಪ್ಪಯ್ಯ,
ಆ ಬಡತಾಯಿ ಮಗನಿಗೆ ಆಹಾರದ ಮೇಲೆ ಕಣ್ಣು ಬಿದ್ದಿದೆ.
ಹೌದಪ್ಪಯ್ಯ. ನಾವು ಕೇಳಲಿಕ್ಕೆ ಹೋದ್ರೆ ನಮಗೆ ಹೊಡಿಲಿಕ್ಕೆ ಬರ್ತಾನೆ ಅವ, ಅವನ್ ಪೆಟ್ಟು ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ.
ಹ್ಮ್ ಹಾ,
ಹಾಗಾದ್ರೆ ಏನ್ ಮಾಡ್ದಪ್ಪಯ್ಯ?
ಇಲ್ಲಿಗೆ ಬಿಡುದ?
ಹಾ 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 ಹಾ, ಇದ್ದಾರೆ.
ಹಾ ಹಾ, ಕೇಳುವರಿಲ್ಲ ನಮಗೆ. ಗೌಡನಲ್ಲಿಗೆ ಹೋಗುವ ಹೋಗುವ.
ಹೋಗುವ.
ಓ
ಓಹೋ, ಶಾಸ್ತ್ರಿಗಳು
ಗೌ ಗೌಡ್ರು ಗೌಡ್ರು ಇದ್ದಾರಾ ಇಲ್ವೋ?
ಓ ಮತ್ತೆ ಹಿಂಗೆ
ಶಾಸ್ತ್ರಿಗಳು ಬರ್ಬೇಕು ಬರ್ಬೇಕು ಬರ್ಬೇಕು.
ಅಲ್ಲಪ್ಪ, ಗೌಡ್ರು ಇದ್ದಾರೆ ಅಂತ ಕೇಳಿ ಗೌಡ್ರ ಮನೆಗೆ ಬಂದು ಕೇಳಿದ್ರೆ ಮತ್ತೆ ಇದು ಕಾಡಂತೀಯ?
ಯಾರಲ್ವೋ
ಇವರು ಶಿವಾನಂದ ಗೌಡ್ರು.
ಏ
ಗೌಡ್ರು ಇದ್ದಾರಾ ಇಲ್ವೋ ಅಂದ್ರೆ ಸತ್ಯ ಮನೆಯಲ್ಲಿ ಇದ್ದಾರೋ ಅಲ್ಲ
ಇವ ಮೊದಲು ಒಳ್ಳೆ
ಹ್ಮ್ ಹ್ಮ್
ಬೇರೆ ಎಲ್ಲಿಯಾದ್ರು ಕಾರ್ಯಾರ್ಥವಾಗಿ ಹೋಗಿದ್ದಾರೋ ಅಂತ.
ನಿಮ್ಮಂದ್ರೆ ಮೊದಲಾಗೆ
ಇಲ್ಲ ಇಲ್ಲ, ಮನೆಯಲ್ಲೇ ಇದ್ದೇನೆ.
ಹೌದಾ, ಒಳ್ಳೇದು ಒಳ್ಳೇದು.
ಶಾಸ್ತ್ರಿಗಳು ಬನ್ನಿ ಬನ್ನಿ ಬನ್ನಿ. ಓ ಮರಿ ಶಾಸ್ತ್ರಿಗಳು ಬನ್ನಿ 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 ಬನ್ನಿ. ಏ ಗೌರಿ, ಕಸಬರ್ಗೆ ತಗೊಂಬರ್ರೆ.
ಗೌಡ್ರೆ ಇದೇನು ಶಾಸ್ತ್ರಿಗಳೇ ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳಿ ಗೌಡಿ ಕಸ್ಬರ್ಕೆ ತಗೊಂಬ ಅಂತ ಹೇಳಿದ್ರೆ
ಇದು ಒಳ್ಳೆ ಉಪಚಾರ.
ಹಾಗಲ್ಲ, ಇಲ್ಲೆಲ್ಲ ಪ್ರಾಣಿಗಳೆಲ್ಲ ಹೊಲಸು ಮಾಡಿದ್ದಾವೆ, ಅದನ್ನೆಲ್ಲ ಚೊಕ್ಕ ಮಾಡ್ಬೇಕಲ್ಲ.
ಹೌದಪ್ಪ, ನಮಗೆ ಗೊತ್ತಿಲ್ವ ನಿಮ್ಮ ಮನೆ ಅಂಗಳ ಅಂದ್ರೆ ಹೇಗೆ ಅಲ್ಲೋ?
ಏನು ಅಪ್ಪ ಮಗ ಇಬ್ರು ಒಟ್ಟಾಗಿ ಬಂದ್ರಿ?
ಅದೀಗ ಅಲ್ಲ, ಒಟ್ಟಾಗಿ ಅಂದ್ರೆ ಒಟ್ಟಾಗಿ ಬರುವ ಸನ್ನಿವೇಶ ಆಗಿ ಹೋಯಿತು ಅಲ್ವಾ?
ಹೌದಾ?
ಕೇಳಿಗೌಡರ ಬೀಳ್ವೆ ನಾನೊಂದ ಸೊಲ್ಲ, ಛಲಬಲ್ಲದು ಬೀಳ್ವೆ ನಿಜದ ಮಾತಲ್ಲ. ಎಲ್ಲರೊಂದಾಗಿ ಮಾಡಿದ ಸರವೊಂದು ಇಲ್ಲವಾಗಿದೆ ಇದ ಯಾರು ಇದರಿಲ್ದು ಗೌಡರೇ.
ಗೌಡರೇ, ಬರಬೇಕಾದಂತಹ ಅನಿವಾರ್ಯತೆ ಒಂದು ಆಗಿ ಹೋಯಿತು.
ಓ, ಏನಾಯ್ತ್ರಿ?
ಅಲ್ಲದೆ ಇದ್ರೆ ಹೊತ್ತಲ್ಲದ ಹೊತ್ತಿನಲ್ಲೆಲ್ಲ ನಿಮ್ಮ ಮನೆ ಅಂಗಳಕ್ಕೆ ನಾನು ಬರ್ತೇನೆ. ಬರಬೇಕಾದಂತಹ ಸನ್ನಿವೇಶ ಏನು?
ಏನು?
ಊರಿನ ಕುರಿತಾಗಿ ನಾವು ಹೊಂದಿದ ವಿಶ್ವಾಸ, ದೇವರಲ್ಲಿ ನಾವಿರಿಸಿದ ಶ್ರದ್ಧೆ ಎರಡಕ್ಕೂ ಬೆಲೆ ಇಲ್ಲ ಅಂತ ಆಗಿದೆ.
ಹ್ಮ್
ಹೌದು ಅಲ್ಲ, ಈಗ ನಾವು ಹೊಲಕ್ಕೆ ಬೇಲಿ ಹಾಕುದು ಯಾಕೆ ಹೇಳಿ?
ಏನಾಯ್ತ್ರಿ? ಯಾಕೆ?
ಬೆಳೆಗೆ ರಕ್ಷಣೆಗಲ್ಲ, ಯಾವುದೇ ಮೃಗಗಳು ಒಳಗೆ ಬರಬಾರ್ದು ಅನ್ನುವಂತ ಅಂತಾಗ ಬೇಲಿ ಹಾಕ್ತೇವೆ.
ರಕ್ಷಣೆಗೆ ಬರಬಾರ್ದು ಅಂತ. ಹೌದು.
ಈಗ ಬೇಲಿಯೇ ಎದ್ದು ಹೊಲ ಮೆದ್ದಿತು ಅಂತ ಆದ್ರೆ ಅಲ್ಲ, ಹಾಗೆಂದ್ರೆ ಆಗಲ್ಲ.
ಹ ಹಾಗಾಯ್ತೇನ್ರಿ?
ಅದು ಲೆಕ್ಕ ಹಾಕಿ ಬೇಲಿಗೆ ನಾವು ಹೊಲ ಹಾಕುದು ಯಾಕಪ್ಪ?
ಏ ಬೇಲಿಗೆ ಹೊಲ ಹಾಕುದಲ್ಲ, ಹೊಲಕ್ಕೆ ಬೇಲಿ ಹಾಕುದು.
ಹೊಲಕ್ಕೆ ಬೇಲಿ ಹಾಕುದು ಯಾಕೆ?
ಯಾವುದೇ ಕಳ್ಳ ಕಾಕರು ಬರಬಾರ್ದು, ಪ್ರಾಣಿಗಳು ಬರಬಾರ್ದು ಅನ್ನುವುದಕ್ಕೆ ಹಾಕುದು.
ಹಾ ಹಾ,
ಚೆಂಡೆಗೆ ಹಗ್ಗಕ್ಕೆ ಕುಟ್ಟಿ ಹಾಕುದು ಯಾಕೆ? ಚಂಡಿ ಇಳಿಬಾರ್ದು.
ಇಲ್ಬಾರ್ದು ಅಂತ.
ಇನ್ನ ತಲೆಗೆ ಹಾಕಬೇಕು.
ಏನು ಅವರು ಪದೇ ಅವ ಬೇಡದಿದ್ದೆ ಮಾತಾಡ್ತಾರಲ್ಲ ಮರಿಶಾಸ್ತ್ರಿಗಳು.
ನಾನು ತಲೆ ಬಿಸಿಯಲ್ಲಿದ್ದೇನೆ. ಹಾಗಲ್ಲ ಹಾಗಲ್ಲ, ಅದು ಅವರವರ ಅನುಭವ ಅಲ್ವ ಹೇಳುವುದು ಅಲ್ವ?
ಅನುಭವ ಅನುಭವ ಅನುಭವ.
ಈಗ ನನ್ನ ಅನುಭವವನ್ನು ಅವನಂದ ಕೇಳಲಿಕ್ಕಾಗ್ತದ ಅಥವಾ ಅವನ ಅನುಭವ ನನ್ನದಾಗಿ ಉಳಿಲಿಕ್ಕಾಗ್ತದ?
ಆಹಾ, ಆಗುದಿಲ್ಲ ಆಗುದಿಲ್ಲ
ಅವರವರ ಅನುಭವಕ್ಕೆ ಅನುಗುಣವಾಗಿ ಅದೆಲ್ಲ ಬಿಡಿ.
ಬಿಡಿ.
ಈಗ ನಾನು ಯಾಕಿದನ್ನು ಹೇಳಿದೆ?
ಹಾ,
ಊರ ಊರು ಕಾಯುವುದಕ್ಕೆ ಯಾರಿರುವವರು?
ನೋಡು.
ಹೌದೇ ಯಜಮಾನರು.
ಹಾ,
ಆದ್ರೆ ನಿಮ್ಮನ್ನು ಕಾಯುವುದೇ ದೇವರೇ ಅಲ್ಲ.
ದೇವ್ರು ದೇವ್ರು ದೇವ್ರು.
ದೇವರು ಊರು ಕಾಯುವುದಕ್ಕಿದ್ದರು ಅಲ್ವ?
ಹೌದು. ಹಾ
ಹಾಗೆಂದು ಊರು ಕಾಯುವುದಕ್ಕೆ ದೇವರಿದ್ದಾರೆ ಅನ್ನುವುದಕ್ಕಾಗಿ ನಾವು ದೇವಾಲಯಕ್ಕೆ ಬಾಗಿಲು ಹಾಕದೆ ಬರ್ಲಿಕ್ಕಾಗ್ತದೆ?
ಹಾ, ಇಲ್ಲ ಇಲ್ಲ, ಆಗ್ಬೇಕು,
ದೇವಾಲಯಕ್ಕೆ ಬಾಗಿಲು ಬೇಕು ಅಂದ್ರೆ ದೇವಾಲಯದ ರಕ್ಷಣೆ ನಾವು ಮಾಡಬೇಕು ಅಲ್ವಾ?
ನೀವು ಮಾಡ್ಬೇಕು.
ಯಾಕೆ? ಅದು ಕಲ್ಲ ದೇವರು, ಅದು ಎದ್ದು ಬಂದು ರಕ್ಷಣೆ ಮಾಡಲಿಕ್ಕಿಲ್ಲ.
ಹೌದು, ಮಾಡ್ಲಿಕ್ಕಿಲ್ಲ.
ನಮ್ಮ ದೇವರು ನಮಗೆ ಬೇಕು ಅನ್ನುವುದಕ್ಕಾಗಿ ಊರಿನವರೆಲ್ಲ ಸೇರಿ ಅಲ್ವೇನು ಆವತ್ತು ಒಂದು ದೊಡ್ಡ ಕಂಠಿಹಾರ ಮಾಡಿ.
ಹ್ಮ್ ಹ್ಮ್ ಹೌದೌದು. ಆವತ್ತು ಕಂಟಿಯಾರ ಕಂಟಿಯಾರ ಮಾಡಿ ಹಾಕಿದ್ದು.
ಹೌದು, ಎಲ್ಲ ನಿಮ್ಮ ಆಡಳಿತದಲ್ಲಿ ಆದದ್ದು.
ಹೌದು ಹೌದು.
ಊರಿನ ಕ್ಷೇಮಕ್ಕಾಗಿ.
ಹಾ.
ಏನ್ ಹೇಳಿ ಗೌಡ್ರೆ, ಮಾಲೆ ಇಲ್ಲ ಇಲ್ಲ.
ಏನಾಯ್ತು ರೀ? ಹಾ, ಎಲ್ಲ ನೋಡ್ಬೇಕು ಏ
ಸರಿ ನೋಡಿದೆ,
ಎಲ್ಲಿ ನೋಡಿದೆ? ನೀರು ಹಾಕು ಹೋಗುವ ಜಾಗ ಎಲ್ಲೂ ನೋಡಿದೆ.
ಹಾ,
ಆಮೇಲೆ ನೀರು ಹೋಗೋ ತೂತಿಗೆ ಕತ್ತಿ ಹಾಕಿ ತಿರುಗಿಸಿ ಎಲ್ಲಾದ್ರೂ ಉಂಟಾ ಅಂತ ಹೇಳಿ ಒಂದಿಷ್ಟು ಕಸಗಟ್ಟೆ ಹೋದಾಗ ಬಂತು ವಿನಃ ಬೇರೆ ಏನು ಸಿಗ್ಲಿಲ್ಲ.
ಅಲ್ಲೂ ಇಲ್ವೇನ್ರಿ? ಎಲ್ಲ ಬಾಗಿಲು ಭದ್ರ ಮಾಡಿ ಹಾಕಿಲ್ಲನ್ರಿ?
ಅವ ಕಾಲದ ಬಾಗಿಲೇ ಅದೆಲ್ಲ ಬಾಗಿಲಿಲ್ಲ.
ಹಾಗೆ ಬಾಗಿಲು ಹಾಕುದು ಸರಿ ಹಾಕಿದ್ದೇವೆ, ಆದ್ರೆ ಅದಕ್ಕೆ ಚಿಲಕ ಇಲ್ಲ, ಅಷ್ಟೇ ಕಷ್ಟ ಆಗುದು.
ಹಾ, ಕಷ್ಟ ರೀ, ಹಳೆ ದೇವಸ್ಥಾನ ಅಲ್ವನ್ರಿ?
ಅಲ್ಲೇ ನಿಮ್ಮ ಹತ್ರ ಸಾವಿರ ಸಲ ಹೇಳಿದೆ ನಾನು, ಬೇರೇನಿಲ್ಲ, ಬಾಗಿಲಿಗೊಂದು ಚಿಲಕಾದ್ರೂ ಗಟ್ಟಿಯದ್ದು ಮಾಡಿ.
ಸೋತಿಲ್ರಿ.
ಅದೇ ಅದೇ ಮತ್ತೆ ಅದು
ಅಲ್ಲ ಈಗ
ನೀವು ನೆಗ ನೀವು ನೆಗಾಡ್ಬೇಡಿ, ಮಾತಾಡುವಾಗ ನೆಗಾಡ್ದಾಗೆ ಕಾಣೋದು.
ಅಲ್ಲ, ಏನು ಏನಾಯ್ತು ರೀ ಈಗ? ಕಂಟ್ಯಾರ ಇಲ್ಲ ಅಂದ್ರೆ ಯಾರು ತೆಗ್ದಿದ್ರಿ?
ಕಂಠಿ ಹಾರ ಇಲ್ಲ. ಅಲ್ಲ, ಯಾರು ತೆಗೆದ? ನೀವು ನನ್ನನ್ನು ಗದರಿಸುವುದು ಅಲ್ಲ, ನೀವು ಕೇಳುವುದು ನೀವು ನಾನು ನಾನೇ ತೆಗೆದು ಇದ್ದಾರೆ ಇವರು ಕೇಳುವಾಗ.
ಅಲ್ಲ ಅಲ್ಲ ಅಲ್ಲ, ಕೇಳೋದ್ರಿ, ನೀವೇ ಹಬ್ಬ ಮಗ ಹೋಗೋರಲ್ಲನ್ರಿ? ಅಲ್ರಿ, ದೇವಸ್ಥಾನಕ್ಕೆ ಹೋಗೋರು ನೀವೇ ಇಬ್ರಲ್ಲನ್ರಿ?
ಅಪ್ಪಯ್ಯ ಕಳ್ಳ,
ಹಾ, ಅಪ್ಪಯ್ಯನ
ಎಂತ
ಯಾರೋ ಗೊತ್ತಿಲ್ಲ, ಇನ್ನೊಮ್ಮೆ ಸ್ಪಷ್ಟವಾಗಿ
ಕತ್ರೇನ್ರಿ?
ಅದೇ ಅದೇ ಅವನಿಗೆ ಹೇಳುವಾಗ ಭಾವಾವೇಶಕ್ಕೆ ಒಳಗಾಗುದು.
ಹೇಳಿ.
ಹಾ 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 ಹಾ, ಬಾವನ್ ಲಾರಿಯಲ್ಲಿ ಬಂತ.
ಯಾಕಂದ್ರೆ ಮುಗ್ಧ ಅಲ್ವಾ, ಅದು ದೇವರ ಹಾರ ಕಾಣೆಯಾಗಿ ಹೋಯಿತು ಅನ್ನುವಲ್ಲಿಂದ ಹೀಗೆ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿ ವಾಕ್ಯ ಪೂರ್ತಿ ಮಾಡುವುದೇ ಇಲ್ಲ.
ಓ
ಅಪ್ಪಯ್ಯ ಕಳ್ಳ ಯಾರು ಅಂತ ಗೊತ್ತಿಲ್ಲ, ಹೀಗೆ ಹತ ಅಲ್ಲ ಹತಾಶೆಯಿಂದ ಹೇಳಿದ್ದು ಇದು.
ಹಾ ಹಾ ಹ್ಮ್ ನೀವೇ ಇಬ್ರು ಇರೋದು ದೇವಸ್ಥಾನಕ್ಕೆ ಹೋಗೋರು, ನೀವೇ ಇಬ್ರು ಪೂಜೆಗೆ.
ನಾವೇ ಇಬ್ರು ಒಳಗಿನ ತನಕ ಹೋಗುದು, ನಾವೇ.
ನೀವು ಬಿಟ್ರೆ ಅವರು, ಅವ್ರು ಬಿಟ್ರೆ ನೀವು.
ಹೌದು, ನಾವಿಬ್ಬರೇ ಹೋಗುದು.
ಹಾ
ಇದು ನಾವ್ ಈಗ ನೀನ್ ತೆಗೆದಿದ್ಯಾನ?
ಏ ನಾನು ನೋಡ್ಲಿಲ್ಲ, ಅಪ್ಪಯ್ಯ ತೆಗೀಲಿಲ್ಲ.
ಹಾ,
ಅಪ್ಪಯ್ಯ ತೆಗೆದದನ್ನು ನಾನು ನೋಡ್ಲಿಲ್ಲ.
ಅಲ್ಲಲ್ಲ, ಅಪ್ಪ ತೆಗೆದ್ರು ಅಂತ ನೀವು.
ಅಪ್ಪಯ್ಯ ತೆಗೆದದ್ದನ್ನು
ಅಪ್ಪಯ್ಯ ತೆಗೀಲಿಲ್ಲ, ನಾನು ನೋಡ್ಲಿಲ್ಲ ಏನಾಯ್ತು ಅಂತೇಳಿ ಮಾರನೇ.
ಹಾ ಹಾ, ಹಾಗೆ ಹಾಗೆ.
ಅಪ್ಪಯ್ಯ ತೆಗೆದಿದ್ದನ್ನು ನೋಡ್ಲಿಲ್ಲ ಅಂದ್ರೆ ಅರ್ಥ ಬೇರೆ ಆಗ್ತದೆ.
ಹಾ
ಅಲ್ಲ, ನೀವು ತೆಗೆದು ಒಮ್ಮೊಮ್ಮೆ ಆಚೆ ಇಡ್ತೀರಲ್ಲ, ದೇವರು ತೆಗೆದು ಆಚೆ ಇಡ್ತೀರಿ.
ಯಾವುದು? ಈಗ ಕೆಲವು ದಿವಸದಿಂದ ಪೂಜೆಗೆ ಹೋಗುದು ನೀನೇ ಅಲ್ವೇನು? ಅಲ್ಲ, ನನಗೆ ಊರಿನಲ್ಲಿ ಸ್ವಲ್ಪ ಕೆಲಸ ಇರ್ತದೆ.
ಹೌದಪ್ಪಯ್ಯ, ನನಗೆ ಅದರ ಬಗ್ಗೆ ಗಮನ ಇರಲಿಲ್ಲ, ನಾನು ನೋಡ್ಲಿಲ್ಲ.
ಹಾ ಹೌದು.
ಅಲ್ಲ, ಕಂಟಿ ಹಾರ ಇತ್ತಲ್ಲಿ, ಇತ್ತು ಇತ್ತು ಇತ್ತು, ಅದು ನಾನು ಸರಿ ನೋಡಿದ್ದೇನೆ, ಈಗ ಕಾಣಿಸುವುದಿಲ್ಲ.
ಹಾ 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 ಹಾ, ಇನ್ನೊಬ್ಬ ಬಂದಿದ್ದಾನೆ.
ಹಾಗೆಂದು ಈಗ ಇತ್ತೀಚೆಗೆ ನಾವಿಬ್ಬರೇ ಅಲ್ಲ, ಅಲ್ಲಿ ಮತ್ತೊಬ್ಬ ಇದ್ದಾನೆ. ಹೌದೌದು, ಪೂಜೆ ಪೂಜೆಗೆ ಅಲ್ಲ, ಪೂಜೆ
ಅಲ್ರಿ, ನೀವು ಅಲ್ಲ ಅಲ್ಲ, ನಿಮ್ಮಿಬ್ಬರಿಗೆ ಪುರ್ಸೊತ್ತಿಲ್ಲ ಅಂತ ಮತ್ತೊಬ್ರು ಪೂಜೆ.
ಆ
ಉಪಾರ್ಚಕಲ್ಲ.
ಹಾ ಹಾ
ಅಲ್ಲ ಅಲ್ಲ ಅಲ್ಲ, ನಾವು ಮಾಡಿದ್ದಲ್ಲ, ನಾವು ಯಾವೊಬ್ಬ ಬೇಡರ ಜಾತಿ ಅವ, ದಿನ ಅಂತೆ ದಿನ.
ಹಾ, ದಿನ ಬೇಡ್ರಿ ಜಾತಿ ಅವ.
ಹೌದೌದು. ಹ್ಮ್ ಮತ್ತೆ ಮತ್ತೆ ಕೇಳುವಾಗ ಹೇಳಿದದ್ದು ಗೌಡ್ರೆ ನಮಗೆ ಇಲ್ಲಿ ಊರಿನಲ್ಲಿ ಇರ್ಲಿಕ್ಕೆ ಹೇಳಿದ್ದಾರೆ.
ಅವ ಹಾ, ಅಲ್ಲಪ್ಪ, ನಾನು ಹೇಳಿ ಹೌದು, ಉಣ್ಣಲ್ಲಿ ಇರಿ ಅಂತೆ.
ಅಲ್ಲ, ನೀವು ಹೇಳಿದ್ರಲ್ಲ ಊರಿನಲ್ಲಿ ಇರಿ ಅಂತ ಹೇಳಿದ್ದೀರ, ಮನೆ ಕಟ್ಟಿ. ಹೌದೌದು, ಈಗ ಊರಿನಲ್ಲಿ ಇರಿ ಅಂತ ಹೇಳಿದ್ರೆ ಈಗ ಅವ ದೇವಸ್ಥಾನದೊಳಗೆ.